ಹಿಡಿದು ಪ್ರೊ ಕಬಡ್ಡಿಯವರೆಗೆ ಇರಬಹುದು, ವೀಕ್ಷಕ ವಿವರಣೆಯಿಂದ ಹೆಚ್ಚು ಒಂದು ಕಬಡ್ಡಿ ಪಂದ್ಯಾಟ ಹೆಚ್ಚು ಜನರನ್ನು ಆಕರ್ಷಿಸ್ತದೆ. ಈ ಐವರ್ನಾಡಿನ ಮಣ್ಣಿನಲ್ಲೂ ಕೂಡ ಒಂದೆರಡು ಮಂದಿ ಇದರ ಒಂದು ವೀಕ್ಷಕ ವಿವರಣೆಯನ್ನು ನೀಡಿದ್ದಾರೆ. ವಿಶೇಷವಾಗಿ ಈ ಭಾಗಕ್ಕೆ ಪ್ರಥಮವಾಗಿ ಆಗಮಿಸಿರುವಂಥವರು ಗುರುರಾಜ್ ಸಿರ್ಸಿ ಅವರು. ಬಹುಶಃ ನಿನ್ನೆ ಕೂಡ ಲಕ್ಷಾಂತರ ಮಂದಿ 2 ದಿನಗಳಲ್ಲಿ ನಮ್ಮ ವೀಕ್ಷಕ ವಿವರಣೆಯ ಮೂಲಕ, ನಿಮ್ಮ ವೀಕ್ಷಕ ವಿವರಣೆಯನ್ನು ನಮ್ಮ ನೇರ ಪ್ರಸಾರದ ಮೂಲಕ ಕೇಳಿದ ವೀಕ್ಷಕರು ಇದ್ದಾರೆ. ನಿಮ್ಮ ವೀಕ್ಷಕ ವಿವರಣೆ ಕೂಡ ಈ ಒಂದು ಪಂದ್ಯಾಟವನ್ನು ಹೆಚ್ಚು ರಂಜಿಸಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮ ಈ ಒಟ್ಟು ಈ ಒಂದು ಐವರ್ನಾಡಲ್ಲಿ ನಡೀತಾ ಇರುವಂಥ ಈ ಒಂದು ಪಂದ್ಯಾಕೂಟದ ಬಗ್ಗೆ ತಮ್ಮ ಅನಿಸಿಕೆ ಏನು? ಅದರ ಜೊತೆಗೆ ತಮ್ಮ ಎರಡು ಪರಿಚಯ ಕೂಡ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುರಾಜ್, ಶಿರ್ಸಿಯಿಂದ ನಾನು ಬಂದಿರೋದು. ದಕ್ಷಿಣ ಕನ್ನಡ ಜಿಲ್ಲೆಯ ಈ ಭಾಗಕ್ಕೆ, ಸುಳ್ಯ ಭಾಗಕ್ಕೆ ಇದೇ ಮೊಟ್ಟ ಮೊದಲನೇ ಬಾರಿಗೆ ಬಂದಿರೋದು. ಭಾಳ ಅದ್ಭುತವಾದಂಥ ಒಂದು ಆಯೋಜನೆಯನ್ನು ಮಾಡಿದ್ದಾರೆ ಗೆಳೆಯರ ಬಳಗ ಐವರನಾಡು ಇವರು. ಮಣ್ಣಿನ ಒಂದು ಸೊಗಡಿನ ಕಬಡ್ಡಿಯನ್ನು ಬೆಳೆಸಬೇಕು ಅನ್ನುವಂಥ ಉದ್ದೇಶ ಜೊತೆಯಲ್ಲಿ ಈ ಭಾಗದ ಜನರಿಗೆ, ಐವರನಾಡಿನ ಜನತೆಗೆ ಎಲ್ಲ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ತಮ್ಮ ಪ್ರತಿಭೆಗಳನ್ನು ಗುರುತಿಸ್ಕೊಂಡಂಥ ಆಟಗಾರರನ್ನು ಈ ಮಣ್ಣಿಗೆ ಕರೆತಂದಿರುವಂಥದ್ದು ಸಹ ಒಂದು ವಿಶೇಷ. ವಿಶೇಷವಾಗಿ ಆಟಗಾರರಿಗಿರ್ಬೋದು, ಊಟದ ಜೊತೆಯಲ್ಲಿ ವಸತಿ ವ್ಯವಸ್ಥೆಯನ್ನು ಸಹ ಮಾಡಿದ್ದಾರೆ. ಭಾಳ ಅದ್ಭುತವಾದಂಥ ಒಂದು ಸಂಘಟನೆಯನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ವಿಶೇಷವಾಗಿ ನೇರ ಪ್ರಸಾರವನ್ನು ಸಹ ಭಾಳ ಅದ್ಭುತವಾಗಿ ನಮ್ಮ ಸುದ್ದಿ ಚಾನೆಲ್ ಅವರು ಭಾಳ ಅದ್ಭುತವಾಗಿ ನೀವು ನೆರವೇರಿಸ್ತಾ ಇದ್ದಾರೆ. ಯಾಕಂದರೆ ನಿನ್ನೆ ಸಹ ಸಾಕಷ್ಟು ವ್ಯೂಸ್ ಇತ್ತು, 16,000 ಜನ ನೋಡಿದ್ದಾರೆ ಅನ್ನುವಂಥ, 60,000 ಜನ ನೋಡಿದ್ದಾರೆ. ಜೊತೆಲಿ ಒಮ್ಮೆ ನಾನು ಸಹ ಅವರು ದೂರವಾಣಿ ಕರೆ ಮೂಲಕ ತಿಳಿಸ್ತಾ ಇದ್ರು, 1500 ಜನ ಒಂದೇ ಸಮಯದಲ್ಲಿ ವೀಕ್ಷಿಸ್ತಾ ಇದ್ರು. ಈ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಸುಳ್ಯದ ಐವರನಾಡು ಒಂದು ಕಬಡ್ಡಿ ಇತಿಹಾಸದಲ್ಲಿ ಒಂದೊಳ್ಳೆ ಮೈಲುಗಲ್ಲು ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿಯಾಗಿ ನಮ್ಮ ಗೆಳೆಯರ ಬಳಗದವರು ಇಂಥ ಕಾರ್ಯಕ್ರಮಗಳನ್ನು ಇನ್ನಷ್ಟು ಆಯೋಜನೆ ಮಾಡಿದರೆ ಗ್ರಾಮೀಣ ಪ್ರತಿಭೆಗಳು, ಯಾಕಂದರೆ ನಿನ್ನೆ ನಾವು ನೋಡಿದಾಗೆ KFDC Sullia ಅದ್ಭುತವಾದಂಥ ಪ್ರದರ್ಶನ ನೀಡಿದ್ರು. ಯಾಕಂದರೆ ಒಂದು ರಾಜ್ಯ ಮಟ್ಟದ, ಅಂತಾರಾಜ್ಯ ಮಟ್ಟದಲ್ಲಿ ಬೇರೆ ಬೇರೆ ಊರುಗಳಿಂದ ಬಂದಂಥ ಆಟಗಾರರ ವಿರುದ್ಧ ಆಡೋದಿದೆಯಲ್ಲ, ಆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಇನ್ನೂ ಹೆಚ್ಚಾಗುತ್ತೆ ಅಂದರೆ ಈ ಮಟ್ಟದಲ್ಲಿ ಆಯೋಜನೆ ಮಾಡಿದವಾಗ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೇನೆ.
Thank you, thank you. ಅವರು ಅನೇಕ ದಿನೇಶಣ್ಣ ಅವರೆಲ್ಲ ನೆನಪು ಮಾಡಿಕೊಂಡ್ರು ಮೊನ್ನೆ.